ಚಿಂತಿಸಿ ನೋಡಿ. ನಾವು ಯಾವುದಾದರೂ ತೊಂದರೆಯಲ್ಲಿದ್ದಾಗ ಹಾಗೂ ಯಾರಿಂದಲಾದರೂ ಸಲಹೆಯನ್ನು ಪಡೆಯಲು ಬಯಸಿದಾಗ ಮೊದಲು ನಾವು ಉತ್ತಮ ಕೇಳುಗರಾಗಬೇಕು. ನಾವು ಅನುಭವಿ ಹಿರಿಯರೊಬ್ಬರ ಬಳಿ ಸಲಹೆಯನ್ನು ಪಡೆದುಕೊಳ್ಳಬೇಕೆನಿಸಿದರೆ ನಾವು ಅವರ ಮಾತನ್ನು ಸರಿಯಾಗಿ ಕೇಳಿಸಿಕೊಂಡರೆ ಮಾತ್ರ ಅವರು ಏನು ಹೇಳುತ್ತಾರೆಂದು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಒಂದು ದಿನ ಒಬ್ಬ ಯುವಕ ಅನುಭವಿ ಹಿರಿಯರೊಬ್ಬರ ಬಳಿಗೆ ಹೋಗಿ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾನೆ. ಅವನ ಪ್ರಶ್ನೆಗಳಿಗೆ ಪ್ರತಿಯಾಗಿ ಆ ಹಿರಿಯರು ಉತ್ತರವನ್ನು ನೀಡುತ್ತಿರುವಾಗ ಯುವಕನು ನಡುನಡುವೆ ತನ್ನ ಅಭಿಪ್ರಾಯಗಳನ್ನು ಹೇಳುತ್ತಿರುತ್ತಾನೆ. ಆಗ ಹಿರಿಯರು ಮಾತನಾಡುವುದನ್ನು ನಿಲ್ಲಿಸಿ ಯುವಕನನ್ನು, ನೀನು ಚಹಾ ಕುಡಿಯಲು ಬಯಸುತ್ತೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ಯುವಕ ಹೌದು ಎಂದು ತಲೆಯಾಡಿಸಿದಾಗ ಹಿರಿಯರು ತನ್ನ ಸೇವಕನಿಗೆ ಚಹಾ ಮಾಡಿಕೊಂಡು ಬರಲು ತಿಳಿಸುತ್ತಾರೆ. ಸೇವಕ ತಂದಿಟ್ಟ ಚಹಾವನ್ನು ಕಪ್ನಲ್ಲಿ ಸುರಿಯಲು ಪ್ರಾರಂಭಿಸುತ್ತಾರೆ. ಅಲ್ಲದೆ ಕಪ್ ತುಂಬಿದ ನಂತರವೂ ಅದರಲ್ಲಿ ಟೀ ಸುರಿಯುತ್ತಲೇ ಇರುತ್ತಾರೆ. ಆಗ ಯುವಕನು, ಕಪ್ ಸಂಪೂರ್ಣವಾಗಿ ತುಂಬಿ ಹೋಗಿದೆ, ಆದರೂ ನೀವು ಚಹಾವನ್ನು ಸುರಿಯುತ್ತಲೇ ಇದ್ದೀರಿ ಎಂದು ಹೇಳುತ್ತಾನೆ. ಆಗ ಹಿರಿಯರು, ನೀನು ಹೇಳುತ್ತಿರುವುದು ಸರಿ, ಆದರೆ ಇದರಿಂದ ನಿನಗೆ ಒಂದು ವಿಷಯ ಮನದಟ್ಟು ಮಾಡಿಸಬೇಕು. ಅದೇನೆಂದರೆ, ಈ ಚಹಾ ತುಂಬಿದ ಕಪ್ನಂತೆಯೇ ನಿನ್ನ ಮನಸ್ಸೂ ಕೂಡ ಹಲವಾರು ಅಭಿಪ್ರಾಯಗಳಿಂದ ತುಂಬಿ ಹೋಗಿದೆ. ನೀನು ಅದನ್ನು ಖಾಲಿ ಮಾಡದ ಹೊರತು ಇತರರ ಸಲಹೆಗಳನ್ನು ಹೇಗೆ ಸ್ವೀಕರಿಸಲು ಸಾಧ್ಯ ಎಂದು ನಯವಾಗಿ ತಿಳಿಸುತ್ತಾರೆ. ಆಗ ಆ ಯುವಕನಿಗೆ ತನ್ನ ತಪ್ಪಿನ ಅರಿವಾಗಿ ಆ ಹಿರಿಯರಲ್ಲಿ ಕ್ಷಮೆಯನ್ನು ಕೇಳುತ್ತಾನೆ. ಸ್ನೇಹಿತರೆ, ನಮ್ಮ ಕೈಗಳು ಬರೀ ಕಲ್ಲುಗಳಿಂದ ತುಂಬಿದ್ದರೆ ಸುಂದರವಾದ ಹೂಗೊಂಚಲನ್ನು ಹಿಡಿಯಲು ತಾನೇ ಹೇಗೆ ಸಾಧ್ಯ? ಒಮ್ಮೆ ಚಿಂತಿಸಿ ನೋಡಿ. ಅಂತೆಯೇ ಯಾರಾದರೂ ಒಂದು ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸುವಾಗ ಅವರನ್ನು ಮಾತಿನ ಮಧ್ಯದಲ್ಲಿಯೇ ತಡೆದು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸುವುದರಿಂದ ನಾವು ಹೊಸದನ್ನು ಕಲಿಯಲು ಸಾಧ್ಯವಾಗುವುದಿಲ್ಲ. ನಾವು ಮೊದಲು ಎದುರಿನವರ ಮಾತನ್ನು ಸಾವಧಾನವಾಗಿ ಆಲಿಸಿ ನಂತರ ನಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು. ಕೇಳುವಿಕೆ ಮತ್ತು ಆಲಿಸುವಿಕೆಯ ನಡುವಿನ ವ್ಯತ್ಯಾಸವನ್ನು ನಾವು ತಿಳಿದರೆ ನಮ್ಮ ಜ್ಞಾನಾರ್ಜನೆಯ ಜೊತೆಗೆ ಒಳ್ಳೆಯ ಸೌಹಾರ್ದತೆಯನ್ನು ಪಡೆಯುವುದರಲ್ಲಿ ಸಂಶಯವೇ ಇಲ್ಲ. ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಕತೆ ಇಷ್ಟವಾದಲ್ಲಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕತೆಯನ್ನು ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.